HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಎರಡನೇ ಧರ್ಮಸ್ಥಳ ಎಂದೇ ಪ್ರಖ್ಯಾತಿ ಹೊಂದಿರುವ ಗರುಡಾಚಾರ್ ಪಾಳ್ಯದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಎರಡನೇ ವರ್ಷದ ಅದ್ದೂರಿ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದ್ದು, ಮಾಜಿ ಸಚಿವ MTB Nagaraj ಅವರ ಕುಟುಂಬದಿಂದ ವಿಶೇಷ ಪೂಜೆ ಸಲ್ಲಿಸಿ ತೇರು ಎಳೆಯುವ ಮುಖಾಂತರ ಚಾಲನೆ ನೀಡಲಾಯಿತು.
ಹೌದು, ಮಹದೇವಪುರ ಕ್ಷೇತ್ರದ ಗರುಡಾಚಾರ್ ಪಾಳ್ಯ ವಾರ್ಡಿನ ಮಾಜಿ ಸಚಿವ ಎಂಟಿಬಿ ನಾಗರಾಜು ಅವರ ಹಳೆ ನಿವಾಸದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಶಿವರಾತ್ರಿ ಹಬ್ಬದ ಅಂಗವಾಗಿ ಸಾವಿರಾರು ಭಕ್ತರಿಂದ ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಎಂಟಿಬಿ ನಾಗರಾಜು ಅವರ ಕುಟುಂಬದವರಿಂದ ಗೋವಿಗೆ ಪೂಜೆ ಸಲ್ಲಿಸಿ ಪ್ರಸಾದ ನೀಡಿದ ಬಳಿಕ ಎಲ್ಲರೂ ತೇರನ್ನ ಎಳೆಯುವ ಮೂಲಕ ಚಾಲನೆ ನೀಡಿದ್ದಾರೆ. ಹಾಗೂ ಎಂಟಿಬಿ ನಾಗರಾಜು ಅವರ ಕುಟುಂಬದಿಂದ ಪ್ರಸಾದ ವಿನಿಯೋಗ, ಪಾನಕ, ಮಜ್ಜಿಗೆ ವಿತರಣೆ ಮಾಡಲಾಯಿತು.
ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ನಾನು ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಆ ಭಕ್ತ ಮಹೇಶ್ವರಿಗೆ ನಾನು ಧನ್ಯವಾದಗಳು ಹೇಳ್ತೇನೆ. ಮಂಜುನಾಥ ಸ್ವಾಮಿ ಯಾರು ಪೂಜೆ ಪುನಸ್ಕಾರಗಳೊಂದಿಗೆ ಆ ದೇವರ ಅನುಗ್ರಹ ಆಶೀರ್ವಾದ ಪಡೀತಾರೆ, ಅವ್ರಿಗೆಲ್ಲರಿಗೂ ಕೂಡ ಆ ದೇವರು ಆಯುರ ಆರೋಗ್ಯ ಸಕಲ ಸಂಪತ್ತುಗಳನ್ನು ಕೊಡಲಿ, ಅವರೆಲ್ಲ ಇಷ್ಟಗಳು ಈಡೇರಲಿ, ಅವರ ಬೇಡಿಕೆಗಳು ಈಡೇರಲಿ, ಅವಳ ಇಷ್ಟಾರ್ಥ ಸಿದ್ಧಿ ಮಾಡಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಅಂತೇಳಿ ನಾನು ಎಲ್ಲ ಭಕ್ತ ಮಹಾಶಯರ ಪರವಾಗಿ ಆ ಮಂಜುನಾಥ ಸ್ವಾಮಿ ದೇವರಲ್ಲಿ ಮತ್ತು ಸರ್ವ ದೇವರುಗಳಲ್ಲಿ ಕೂಡ ನಾನು ಬಹಳ ನಮ್ರತೆಯಿಂದ ಕೋಟಿ ಕೋಟಿ ನಮನಗಳೊಂದಿಗೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಸರ್, ಪ್ರಮುಖವಾಗಿ ಕಲಾ ತಂಡಗಳೊಂದಿಗೆ ಇವತ್ತು ರಥೋತ್ಸವ ಮಾಡಿದ್ದೀರಾ ಸರ್? ಅದೊಂದು
ಇವತ್ತು ಎಲ್ಲ ಸುಮಾರು 8-10 ಕಲಾ ತಂಡಗಳು ಕೂಡ ಬಂದಿದ್ದಾರೆ. ಆ ಕಲಾ ತಂಡಗಳು ಮನೋರಂಜನೆ ಕಾರ್ಯಕ್ರಮ ಸಾಯಂಕಾಲ ಸಾಯಂಕಾಲ ಮಧ್ಯಾಹ್ನ 4 ಗಂಟೆಯಿಂದ ಭಜನೆ ಕಾರ್ಯಕ್ರಮ, ಆಗಲೇ ಶಿವತಾಂಡವ ನೃತ್ಯ, ಇದು ರಾತ್ರಿ 1 ಗಂಟೆವರೆಗೂ ಕೂಡ ಎಲ್ಲ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತವೆ. ಅದರೆಲ್ಲರೂ ಸಾರ್ವಜನಿಕರು, ಭಕ್ತರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೀಲಿಕ್ಕೆ ಎಲ್ಲ ಸಹಕಾರ ಪ್ರೋತ್ಸಾಹ ಕೊಟ್ಟಂಥ ಭಕ್ತ ಮಹಾಶಯರಿಗೆ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತೇನೆ.
ಇನ್ನು ವಿಶೇಷ ಶಿವರಾತ್ರಿ ಪೂಜೆಗೆ ಹೊಸಕೋಟೆ ನಗರ ಹಾಗೂ ತಾಲೂಕಿನಿಂದ ಕುರುಬರಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯ ವಿ ವೆಂಕಟೇಶ್, ಚಿಕ್ಕಹುಲ್ಲೂರು ಸತೀಶ್, ಅಫ್ಸರ್, ಗುಲ್ಜರ್, ಕಲೀಂ ಪಾಷಾ, ರಾಮಾಂಜಿನಿ, ಶಿವಾನಂದ್ ಸೇರಿದಂತೆ ಅನೇಕ ಮುಖಂಡರು ಆಗಮಿಸಿ ದೇವರ ದರ್ಶನ ಪಡೆದರು.
ನಾವು ಹೊಸಕೋಟೆ ತಾಲೂಕಿನ ಎಲ್ಲ ಭಕ್ತಾದಿಗಳು ನಮ್ಮ MTB ಅವರ ಒಂದು ಆದೇಶದ ಮೇರೆಗೆ ದೇವಸ್ಥಾನಕ್ಕೆ ನಾವು ಆಗಮಿಸಿದ್ದೀವಿ. ಇಂದು ಶಿವರಾತ್ರಿ ಹಬ್ಬದ ವಿಶೇಷವಾಗಿ ಎಲ್ಲರನ್ನೂ ಆಹ್ವಾನಿಸಿದ್ದಾರೆ. ಅದರಿಂದ ಎಲ್ಲ ಅವರ ಅಭಿಮಾನಿಗಳು ಮತ್ತು ಭಕ್ತಾದಿಗಳು, ಮಂಜುನಾಥ ಸ್ವಾಮಿ ಭಕ್ತಾದಿಗಳು ಎಲ್ಲರೂ ಇಲ್ಲಿ ಆಗಮಿಸಿದ್ದೀವಿ. ಅವರು ಒಂದು ವಿಶೇಷವಾಗಿ ಈ ಒಂದು ಪೂಜೆನ ಹಮ್ಮಿಕೊಂಡಿದ್ದಾರೆ. ಧರ್ಮಸ್ಥಳದಲ್ಲಿ ಏನು ವಿಶೇಷವಾಗಿ ನಡೆಯುತ್ತೆ ಶಿವರಾತ್ರಿ ದಿವಸ, ಇದು ಎರಡನೇ ಧರ್ಮಸ್ಥಳ ಅಂತಲೂ ಹೇಳ್ಬೋದು. ಆ ಥರ ಒಂದು ಕಾರ್ಯಕ್ರಮ ಎಲ್ಲ ಹಮ್ಮಿಕೊಂಡಿದ್ದಾರೆ. ಅವರು ವಿಶೇಷವಾಗಿ ಏನಪ್ಪ ಅಂದರೆ ಅಂಗವಿಕಲರಿಗಾಗ್ಬೋದು, ಬಡವರಿಗಾಗ್ಬೋದು, ಹೆಚ್ಚಿನ ಒಂದು ದಾನವನ್ನು ಮಾಡಿ ಬಡವರಿಗೆ, ಕಣ್ಣು ಕಾಣದಿರೋರಿಗೆ ತಿಂಗಳಿಗೆ ಒಂದ್ಸಾರಿ ಅವರಿಗೆ ಊಟನ ಹಾಕಿ ಅವರಿಗೆ ಮತ್ತೆ ಮಾಶಾಸನ 100 ರೂಪಾಯಿಂದ ಸ್ಟಾರ್ಟ್ ಮಾಡಿ ಇವತ್ತು 500 ರೂಪಾಯಿವರೆಗೂ ಅವ್ರಿಗೆ ಮಾಶಾಸನ ಕೊಡ್ತಾ ಇದ್ದಾರೆ. ಎಲ್ಲರೂ ಇನ್ನೂ ಇಲ್ಲಿ ಇರೋರಿಗೆ ಕೊಡೋದಕ್ಕೆ ಮನಸ್ಸು ಬರಲ್ಲ. ಅಂಥದ್ರಲ್ಲಿ ವಿಶೇಷವಾಗಿ ಇವ್ರು ಎಷ್ಟೇ ಜನ ಬಂದ್ರೇನು ಅಂಗವಿಕಲರಿಗೆ ದಾನ ಧರ್ಮ ಮಾಡಿ ಧನ ಸಹಾಯನ ಮಾಡ್ತಾರೆ ಅಂತ ಹೇಳ್ತಾ ಈ ಮಂಜುನಾಥ ಸ್ವಾಮಿ ಇನ್ನೂ ಅವ್ರಿಗೆ ಹೆಚ್ಚಿನ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ.
ಓಂ ನಮಃ ಶಿವಾಯ. ಈ ದಿನ ನಮ್ಮ ಮಾಜಿ ಸಚಿವರಾದ ಹಾಗೂ ಹಾಲಿ ವಿಧಾನ ಪರಿಷತ್ ಸದಸ್ಯರಾದ MTB ನಾಗರಾಜಣ್ಣವರು ಹಾಗೂ ಅವ್ರ ಕುಟುಂಬದವರು ಒಂದು ಮಂಜುನಾಥ ಸ್ವಾಮಿ ದೇವಾಲಯವನ್ನು ಕಟ್ಟಿ ಈ ದಿನ ಶಿವರಾತ್ರಿ ಹಬ್ಬದ ದಿವಸ ಎರಡನೇ ವರ್ಷದ ಬ್ರಹ್ಮರಥೋತ್ಸವವನ್ನು ಇಲ್ಲಿ ಈ ದಿನ ಭಾಳ ವಿಜೃಂಭಣೆಯಿಂದ ಸ್ವಾಮಿ ಮಂಜುನಾಥ ಸ್ವಾಮಿ ಕೃಪೆಗೆ ಪಾತ್ರರಾಗಿ ಈ ದಿನ ನಡೆಸ್ತಾ ಇದ್ದಾರೆ. ಏನು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ ಇದೆ, ಇದು ಎರಡನೇ ಪುಣ್ಯಕ್ಷೇತ್ರ ಗರುಡಾಚಾರ್ ಪಾಳ್ಯದಲ್ಲಿ ಮಂಜುನಾಥ ಸ್ವಾಮಿ ಅಂತಲೇ ಹೇಳ್ಬೋದು. ಅಷ್ಟು ವಿಜೃಂಭಣೆಯಾಗಿ ಇವತ್ತು ಸಾವಿರಾರು ಲಕ್ಷಾಂತರ ಜನ ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಪಾನಕ, ಮಜ್ಜಿಗೆ, ಪ್ರಸಾದ ವಿನಿಯೋಗ. ಬೆಳಿಗ್ಗೆ 5:30ಗೆ ಮಹಾ ಅಭಿಷೇಕ ಆಯಿತು, 8:30ಗೆ ಮಹಾಮಂಗಳಾರತಿ ಆಯಿತು, 9:30ಗೆ ಈಗ ರಥ ಚಾಲನೆಯನ್ನು ಕೊಟ್ಟಿದ್ದಾರೆ. ಭಾಳ ವಿಜೃಂಭಣೆ ನಡೀತಾ ಇದೆ. ಸಮಸ್ತ ನಾಡಿನ ಬಂಧುಗಳಿಗೆ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ನಾಗರಾಜಣ್ಣವ್ರ ಕುಟುಂಬಕ್ಕೆ ಆಯುಷ್, ಆರೋಗ್ಯ, ಐಶ್ವರ್ಯ ಸಂಪತ್ತನ್ನು ಕೊಟ್ಟು ಒಳ್ಳೇದು ಮಾಡಿ ಕಾಪಾಡಲಿ ಅಂತ ಈ ಸಮಯದಲ್ಲಿ ನಾನು ಕೇಳ್ಕೊತೀನಿ.